ತಮ್ಮ ಇಂಪ್ರೆಷನ್ನ ತೆಗೆದುಕೊಳ್ಳಿಕ್ಕೆ ನ್ಯಾಯಬೆಲೆ ಅಂಗಡಿಯ ಮಾಲೀಕರುಗಳು ಮತ್ತೊಂದು ಹಳ್ಳಿಗೆ ಅಥವಾ ವ್ಯಕ್ತಿ ಇರತಕ್ಕೆ ಹೋಗ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಇಲ್ವಾ?
ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರ ಪೈಕಿ ಯಾರಾದ್ರೂ ಒಬ್ಬರು ಬರಬೇಕು, ಅವ್ರು ಹೆಬ್ಬೆಟ್ಟನ್ನು ಕೊಡಬೇಕು, ಆ ತಕ್ಷಣ ರೇಷನ್ ಕೊಡಬೇಕು. ಇದು ನಿಯಮ. ಮನೆ ಮನೆಗೆ ಹೋಗಿ ಹೆಬ್ಬೆಟ್ಟು ತಗೊಂಡಿದ್ದಾರೆ ಅಂತ ಹೇಳಿ ಅಕ್ಕಿ ಕೊಟ್ರೆ ಕೊಟ್ಟನ್ ಕೊಡಂಗಿ, ಇಸ್ಕೊಂಡ ನೀರ್ ಭದ್ರ. ಕೊಟ್ರೆ ಸರಿ, ಕೊಡ್ಲಿಲ್ಲ ಅಂದ್ರೆ ಅಕ್ಕಿ ಎಲ್ಲಿ ಹೋಗುತ್ತೆ? ಆ ಅಕ್ಕಿಯನ್ನ 20 ರೂಪಾಯಿನಿಂದ ಹಿಡಿದು 40 ರೂಪಾಯಿಗೆ ಮಾರಾಟ ಮಾಡ್ತಾರೆ.
ತಪ್ಪು ಮಾಡಿದ್ರೆ ಆಹಾರ ಇಲಾಖೆಯಲ್ಲಿ ಏನ್ ಯಾವ ಮಟ್ಟದ ಶಿಕ್ಷೆ ಆಗ್ಬೋದು? ಕೆಲಸದಿಂದ ತೆಗೆಯೋದೊಂದಿನ ಅಥವಾ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ?
ಇದರಲ್ಲಿ ಯಾವುದೇ ಅಪರಾಧ ಮಾಡಿದಂಥವನು 1 kg ಕದ್ರೂ ಅಪರಾಧಿನೇ, ಒಂದು ಲೋಡ್ ಕದ್ರೂ ಅಪರಾಧಿನೇ. ಅವನಿಗೆ ಕನಿಷ್ಠ 2 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ವಿಧಿಸಲಿಕ್ಕೆ ಅವಕಾಶ ಇದೆ. Black Marketing of Essential Commodities Act ಅಂತ 1981 ಅಂತ ಇದೆ. ಅದ್ರ ಕೆಳಗಡೆ ಈ EC act ಅಲ್ಲಿ ಅವ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂದ್ರೆ DCಗೆ ಅಧಿಕಾರ ಇದೆ ಈ ಬ್ಲಾಕ್ ಮಾರ್ಕೆಟಿಂಗ್ ಆಕ್ಟ್ ಅನ್ನ ಜಾರಿ ಮಾಡೋದು. ಅವನಿಗೆ ಯಾವುದೇ ವಿಚಾರಣೆ ಇಲ್ಲದೆ ಅವನನ್ನ 2 ವರ್ಷ ಜೈಲಿಗೆ ಹಾಕ್ಬೋದು, ಯಾವುದೇ ಜೈಲಿಗೆ ಕಳಿಸ್ಬೋದು. ಆದ್ರೆ ದುರಂತ ಏನಾಗಿದೆ ಅಂತ ಹೇಳಿದ್ರೆ, ಮಂಗ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತ. ಈ ಎಲ್ಲಾ ಸಮಸ್ಯೆಗಳ ಮೂಲ ಅಧಿಕಾರಿಗಳೇ. ಆದ್ರೆ ತಪ್ಪಿತಸ್ಥರಾಗೋದು, ರಾಜೀನಾಮೆ ಕೊಡೋದು ಮಂತ್ರಿಗಳು, ರಾಜಕಾರಣಿಗಳು. ಇದು ದುರಂತ ಇದು.
ನಿಮ್ಮ ಅನುಭವದ ಪ್ರಕಾರ ರಾಜ್ಯದಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ತುಂಬಾ ದೊಡ್ಡ ಮಟ್ಟದ ಅವ್ಯವಹಾರ, ಬ್ಲಾಕ್ ಮಾರ್ಕೆಟ್ ನಡೀತಾ ಇದೆ.
ಖಂಡಿತವಾಗ್ಲೂ ಇದೆ. ಸಾಕ್ಷಿ ಸಮೇತವಾಗಿ ನಾನು ಇಟ್ಕೊಳ್ಬಲ್ಲೆ. ಇವತ್ತಿಗೂ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಉಚಿತವಾಗಿ ಆಹಾರ ಧಾನ್ಯ ಕೊಟ್ಟದ್ದಿರ್ಬೋದು. ಇದಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿ ಒಂದು ಅರ್ಧ ಭಾಗ ಜನ ಸತ್ತೋಗ್ಬಿಡೋರು ಹಸುವಿನಿಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಳಿತಕ್ಕೊಳಗಾದವರು ಪಾತಾಳಕ್ಕೆ ಹೋಗ್ತಿದ್ದನ್ನ ರಾಷ್ಟ್ರೀಕರಣ ಮಾಡಿದ್ರಲ್ಲ, ಹಂಗೆ ಸಿದ್ದರಾಮಯ್ಯನವರು ಹಸಿದು ಪಾತಾಳಕ್ಕೆ ಬೀಳ್ತಾ ಇದ್ದಂಥವ್ರ ರಸ್ತೆಗಳನ್ನ ರಾಷ್ಟ್ರೀಕರಣ ಮಾಡಿ ಉಂಡು ಬದುಕಬೇಕು ನೀವು ಅಂತ ಹೇಳಿ ಮಾಡ್ತಾರೆ. ಸಿದ್ದರಾಮಯ್ಯನವರು ಕೇವಲ ಸಿದ್ದರಾಮಯ್ಯನವರು, ಅವರೊಬ್ಬರೇ ಸಿದ್ದರಾಮಯ್ಯ ಈ ದೇಶದಲ್ಲಿ ಇರೋದು. ಅವ್ರಿಗೆ ಅವರೇ ಸಾಟಿ, ಬೇರೆ ಯಾರು ಸಾಟಿ ಅಲ್ಲ, ಯಾರು ಇಲ್ಲ. ನಾವು ಯಾವುದೇ ವೇದಿಕೆಯಲ್ಲಿ ಡಿಬೇಟ್ ಮಾಡಬಲ್ಲೆ, ಅವರಿಗೆ ಅವರೇ ಸಾಟಿ, ಬೇರೆ ಯಾರು ಅಲ್ಲ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಅನ್ನಭಾಗ್ಯ. ಈ ಒಂದು ರಾಜ್ಯದಲ್ಲಿ ಯಾರೂ ಕೂಡ ಹಸುವಿನಿಂದ ಮಲ್ಕೊಳ್ಬಾರ್ದು ಎನ್ನುವ ಒಂದು ಏಕೈಕ ಉದ್ದೇಶದಿಂದ ಅನ್ನಭಾಗ್ಯ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಕಡು ಬಡವರಿಗೆ ಒಂದಷ್ಟು ಅಕ್ಕಿಗಳನ್ನು, ಆಹಾರ ಧಾನ್ಯಗಳನ್ನು ಕಂಪಲ್ಸರಿ ಕೊಡಬೇಕು ಅಂತೇಳಿ ಈ ಒಂದು ಯೋಜನೆ ಸಿದ್ದರಾಮಯ್ಯನವರಿಗೆ ಒಂದು ಲೆವೆಲ್ಗೆ ಹೆಸರನ್ನು ಕೂಡ ತಂದು ಕೊಟ್ಟಿದೆ. ಅಂದರೆ ಬಡವರ ಹಸಿವನ್ನು ನೀಗಿಸ್ತಕ್ಕಂಥ ರಾಮಯ್ಯ, ಅನ್ನರಾಮಯ್ಯ ಅನ್ನೋ ಮಟ್ಟಕ್ಕೆ ಜನ ಅವರನ್ನು ಪ್ರೀತಿ ಮಾಡ್ತಾರೆ. ಸೊ ಮೈಸೂರು ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಈ ಒಂದು ಅನ್ನಭಾಗ್ಯದ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದೆ. ಬಡವರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಈ ಒಂದು ಅಕ್ಕಿ ಬೇರೆ ಬೇರೆ ಮಾಲ್ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರಿಗೆ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದೆ. ಸರ್ಕಾರದ ಮೂಲ ಉದ್ದೇಶ ಕೈಗೆ ಸಿಗ್ತಾ ಇಲ್ಲ ಅನ್ನೋದು ಆರೋಪ ಇದೆ. ಇದರ ನಡುವೆ ಈಗ ಖುದ್ದು ಮೈಸೂರು ಜಿಲ್ಲೆಯ ಹುಣಸೂರಿನ ಶಾನುಭೋಗನಹಳ್ಳಿಯಲ್ಲಿ ಒಬ್ಬ ನ್ಯಾಯಬೆಲೆ ಅಂಗಡಿ ಆತ ಹೋಗ್ತಾನೆ, ಅವ್ರು ಎಲ್ಲಿರ್ತಾರೆ ಅಲ್ಲಿಗೆ ಹೋಗಿ ತಂಬನ್ನು ತೊಗೊಂಡು ಬರ್ತಾನೆ. ಆದರೆ ಅವ್ರಿಗೆ ಅಕ್ಕಿ ಕೊಡ್ತಾನ ಇಲ್ವೋ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಅಲ್ಲಿನ ಸಾರ್ವಜನಿಕರು, ಗ್ರಾಮಸ್ಥರು ಕೂಡ ಆತನನ್ನ ಪ್ರಶ್ನೆ ಮಾಡಿದ್ದಾರೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಆಹಾರ ಇಲಾಖೆಯಲ್ಲಿ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಜಂಟಿ ನಿರ್ದೇಶಕರಾಗಿ ರಾಜ್ಯದ ಆಹಾರ ಇಲಾಖೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದವರು, ಸಾಕಷ್ಟು ಸೇವೆಯನ್ನು ಮಾಡಿದವರು. ಸುಮಾರು ಒಂದು 700ರಿಂದ 800 ಜನ ಯಾರು ಆಹಾರ ಇಲಾಖೆಯಲ್ಲಿ ಅಕ್ರಮವನ್ನು ಮಾಡಿದ್ರು, ಆಹಾರವನ್ನು ದುರ್ಬಳಕೆ ಮಾಡ್ತಾಯಿದ್ರು ಅಂಥವ್ರನ್ನ ಜೈಲಿಗೆ ಹಾಕಿಸ್ತಕ್ಕಂಥ ಒಂದು ಕೀರ್ತಿಯನ್ನು ಕೂಡ ಡಾಕ್ಟರ್ ಕಾ ರಾಮೇಶ್ವರಪ್ಪನವರು ಪಡೆದಿದ್ದಾರೆ. ಸೊ ಅವರು ನಮ್ಮ ಮೈಸೂರಲ್ಲಿ ಕೂಡ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿದರು. ಖುದ್ದು ಈ ಒಂದು ತಂಬ್ ಇಂಪ್ರೆಷನ್ ಆಹಾರ ಇಲಾಖೆಯಲ್ಲಿ ಮಾಲ್ ಪ್ರಾಕ್ಟೀಸ್ ಯಾವ ಥರ ನಡೆಯುತ್ತೆ, ಈ ಒಂದು ಅಕ್ಕಿ ಮಾಫಿಯಾ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಯಾವ ಮಟ್ಟಕ್ಕೆ ದೊಡ್ಡದಾಗಿ ಮಾಫಿಯಾಗಿ ಬೆಳೆದಿದೆ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊದಲನೇದಾಗಿ ನೀವು ಆಹಾರ ಇಲಾಖೆಯಲ್ಲಿ ಇದ್ದವರು ಸರ್, ಫ್ರೆಶ್ ಆಗಿ ಈಗ ನಿಮ್ಮ ಮುಂದೆ ತಾಜಾ ತಾಜಾ ಒಂದು ಸುದ್ದಿಯನ್ನು ಗುಡ್ ನ್ಯೂಸ್ ವರದಿ ಮಾಡಿತ್ತು. ಈಗ ನೀವಿದ್ದಾಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಜವಾದ BPL card holder ಯಾರು ಅದನ್ನೆಲ್ಲ ಸರ್ವೆ ಮಾಡಿಸಿದ್ರಿ, ಒಂದಷ್ಟು ಜಾರ್ ಮಾಡಿದ್ರಿ, ನಿಜವಾದ ಫಲಾನುಭವಿಗಳಿಗೆ ಹಸ್ತವನಿಗೆ ಅನ್ನ ಸಿಗಬೇಕು ಅಂತ. ಒಬ್ಬ ಹೋಗ್ತಾನೆ, ಅವ್ರ ಊರಲ್ಲಿ ಯಾರು ಇರ್ತಾರೆ ಅಲ್ಲಿಗೆ ಹೋಗಿ ತಂಬ್ ಇಂಪ್ರೆಷನ್ ತೊಗೊಂಬರ್ತಾನೆ. ಬಟ್ ಆ ಅಕ್ಕಿ ಯಾರಿಗೆ ಹೋಗ್ತಿದೆ ಅನ್ನೋದು ಪ್ರಶ್ನೆ ಆಗ್ತಿದೆ. ಆ್ಯಕ್ಚುಲಿ ಕಾನೂನಲ್ಲಿ ಜನಗಳು ಎಲ್ಲಿರ್ತಾರೆ ಅಲ್ಲಿಗೆ ಹೋಗಿ ತಂಬ್ ಇಂಪ್ರೆಷನ್ ತೊಗೋಬೇಕು ಅಂತ ಅನ್ನೋದು ಇದೆಯಾ ಇಲ್ವಾ ಸರ್?
ಈಗ ನೋಡಿ, ನಮ್ಮ ರಾಜ್ಯದಲ್ಲಿ ಆಹಾರ ಇಲಾಖೆ ಪಡಿತರ ಚೀಟಿ ಮತ್ತು ಪಡಿತರ ದಾರರೇನಿದ್ದಾರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಗಣಕೀಕರಣ ಮಾಡಿದೆ. ಗಣಕೀಕರಣ ಮಾಡಿ ಇಲ್ಲಿ ನಡೀತಕ್ಕಂಥ ಪ್ರತಿಯೊಂದು ವಿಷಯಗಳು ಕೂಡ ಕಂಪ್ಯೂಟರ್ ಆಧಾರಿತವಾಗಿ ಆನ್ಲೈನ್ನಲ್ಲಿ ನಡೆಯೋ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿಕೊಡಲಾಗಿದೆ. ಸುಮಾರು 2011ನೇ ಇಸ್ವಿಯಿಂದ ಈ ರೀತಿಯಾಗಿ ಗಣಕೀಕರಣ ಯೋಜನೆ ನಡೆದು ಬಹಳ ಉತ್ತಮವಾದಂಥ ತಂತ್ರಾಂಶವನ್ನು ನಮ್ಮ ಆಹಾರ ಇಲಾಖೆಯಲ್ಲಿ ತಯಾರು ಮಾಡಲಾಗಿದೆ. ಈಗ ಆಹಾರ ಇಲಾಖೆಯಲ್ಲಿ ಜನರಿಗೆ ಸವಲತ್ತನ್ನು ಮುಟ್ಟಿಸ್ತಕ್ಕಂಥ ತಳಭಾಗದ ಒಂದು ಸಂಸ್ಥೆ ಅಂತ ಹೇಳಿದ್ರೆ ನ್ಯಾಯಬೆಲೆ ಅಂಗಡಿ. ನ್ಯಾಯಬೆಲೆ ಅಂಗಡಿಯ ಪ್ರತಿಯೊಂದು ವಿದ್ಯಮಾನಗಳನ್ನು ಕೂಡ ಈಗ ನಾವು ತಂತ್ರಾಂಶದ ಮೂಲಕ ನಿರ್ವಹಿಸಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನ್ಯಾಯಬೆಲೆ ಅಂಗಡಿ ಮಾಲೀಕ ಯಾರು, ನ್ಯಾಯಬೆಲೆ ಅಂಗಡಿ ಎಲ್ಲಿದೆ, ಅವ್ರದ್ದು ಅಕ್ಷಾಂಶ ರೇಖಾಂಶ ಎಲ್ಲ ತೊಗೊಂಡಿದ್ದೀವಿ. ಅವ್ರದ್ದು ಜೀವಮಾಪಕಗಳೊಂದು ಬಯೋಮೆಟ್ರಿಕ್ಕನ್ನು ಸಂಗ್ರಹ ಮಾಡ್ಕೊಂಡಿದ್ದೇವೆ. ಅವರಲ್ಲಿ ಕಂಪ್ಯೂಟರ್ ಮತ್ತು ಬಯೋಮೆಟ್ರಿಕ್ಕನ್ನು ಸೆರೆ ಹಿಡಿತಕ್ಕಂಥ ಯಂತ್ರಗಳನ್ನು ಅಲ್ಲಿ ಅಳವಡಿಸಲಾಗಿದೆ. ಒಂದು ನ್ಯಾಯಬೆಲೆ ಅಂಗಡಿ ಹೇಗೆ ನಡೆಯುತ್ತೆ ಅಂತ ಹೇಳಿದರೆ, ಪ್ರತಿ ತಿಂಗಳು ಆ ನ್ಯಾಯಬೆಲೆ ಅಂಗಡಿಗೆ ಎಷ್ಟು ರೇಷನ್ ಕಾರ್ಡ್ಗಳನ್ನು ನಿಯೋಜನೆ ಮಾಡಲಾಗಿದೆ, ಎಷ್ಟು ಜನ ಇದ್ದಾರೆ ಆ ರೇಷನ್ ಕಾರ್ಡ್ನಲ್ಲಿ, ಅವ್ರಿಗೆ ಎಷ್ಟು ಆಹಾರ ಧಾನ್ಯ ಬರಬೇಕು, ಅದೆಲ್ಲ ಕೂಡ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯಲ್ಲಿಯೇ ನಿರ್ಧಾರ ಆಗುತ್ತೆ, ಆನ್ಲೈನ್ನಲ್ಲೇ ಬರುತ್ತೆ. ಅವ್ರಿಗೆ ಇಷ್ಟು ಕ್ವಿಂಟಲ್ ಅಕ್ಕಿ, ಇಷ್ಟು ಕ್ವಿಂಟಲ್ ರಾಗಿ ಅಂತ ಹೇಳಿ ನಿರ್ಧಾರ ಆಗಿ ಬರುತ್ತೆ. ಅದನ್ನು ಈಗ ಹುಣಸೂರಿದು ಹೇಳಿದ್ರಿ, ಹುಣಸೂರಿನ ಯಾವುದೋ ಒಂದು ನ್ಯಾಯಬೆಲೆ ಅಂಗಡಿ ಶಾನ್ಬಾಗ್ನಹಳ್ಳಿ, ಅವ್ರಿಗೆ ಇಷ್ಟು ಪ್ರತಿ ತಿಂಗಳು ಆಹಾರ ಧಾನ್ಯ ಅಂತ ನಿಗದಿಯಾಗುತ್ತೆ. ಅದನ್ನು ಅವರು ಹುಣಸೂರಿನಲ್ಲಿ ಅಥವಾ ದಾವಣಗೆರೆಯಲ್ಲಿ ಯಾವುದು ಅವ್ರಿಗೆ ಹತ್ತಿರದಲ್ಲಿ ಸಗಟು ಕೇಂದ್ರ ಅಂತ ಹೇಳ್ತೀವಿ, ಅದು ನಮ್ಮ TAPCMS ಇರ್ಬೋದು ಅಥವಾ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಸಗಟು ಕೇಂದ್ರ ಇರ್ಬೋದು. ಅಲ್ಲಿಂದ ಸರ್ಕಾರಿ ವಾಹನದಲ್ಲಿ, ಸರ್ಕಾರದ ಲಾರಿಯಲ್ಲಿ ಅವ್ರಿಗೆ ಸಾಗಾಣಿಕೆ ಮಾಡಲಾಗ್ತದೆ. ನ್ಯಾಯಬೆಲೆ ಅಂಗಡಿಗೆ ಎಷ್ಟು ರೇಷನ್ ಬಂತು ಅಂತ ಹೇಳಿ ಅದು ಆನ್ಲೈನ್ನಲ್ಲಿನೇ ಕಂಪ್ಯೂಟರ್ನಲ್ಲಿ ತೋರಿಸುತ್ತೆ, ಅವ್ರ ಕಂಪ್ಯೂಟರ್ನಲ್ಲಿ ಇಷ್ಟು ಬಂದಿದೆ ಅಂತ ಹೇಳಿ.
ಇಷ್ಟು ಬಂದಿದೆ, ಇಷ್ಟು ಕಾರ್ಡ್ ಹೋಲ್ಡರ್ ಇದ್ದಾರೆ,
ಆಹಾರ ಧಾನ್ಯ ಬಂದ ಮೇಲೆ ಅವರು 30ನೇ ತಾರೀಕಿನೊಳಗಾಗಿ ಆಹಾರ ಧಾನ್ಯವನ್ನು ಪಡಿತರ ಚೀಟಿದಾರರಿಗೆ ಹಂಚಬೇಕು.
ಹಂಚ್ಬೇಕು.
ಒಂದು ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದು ಕೂಡ ನಾವು ಆಧಾರ್ ಜೋಡಣೆ ಮಾಡಿದ್ದೇವೆ. ಅವ್ರದ್ದು ಬಯೋಮೆಟ್ರಿಕ್ಗಳನ್ನು ತೆಗೆದುಕೊಂಡಿರ್ತೇವೆ. ಸಾಮಾನ್ಯವಾಗಿ ಅವ್ರ ಕುಟುಂಬದ ಮುಖ್ಯಸ್ಥರು ಅಥವಾ ಯಾರಾದರೂ ಒಬ್ಬರು ಬಂದು ನ್ಯಾಯಬೆಲೆ ಅಂಗಡಿಗೆ ಅವರ ಜೀವಮಾಪಕ ಅಥವಾ ಬಯೋಮೆಟ್ರಿಕ್ಕನ್ನು, ಹೆಬ್ಬೆಟ್ಟನ್ನು ಕೊಟ್ಟು ರೇಷನನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಿಯಮ.
ತಂದು ನಿಯಮ
ಅಲ್ಲೇ ಬರಬೇಕು. ಅದ್ರ ಉದ್ದೇಶ ಏನು ಅಂತ ಹೇಳಿದರೆ, ಅವರು ಹೆಬ್ಬೆಟ್ಟು ಕೊಟ್ಟು ರೇಷನ್ ಕೊಟ್ಟ ತಕ್ಷಣವೇ ಅವ್ರಿಗೆ ರೇಷನ್ ವಿತರಣೆ ಆಯಿತು ಅಂತ ಹೇಳಿ ಕಂಪ್ಯೂಟರ್ನಲ್ಲಿ ತೋರಿಸುತ್ತೆ.
ಲೆಕ್ಕ ಲೆಕ್ಕ
ಸೊ ಅವ್ರಿಗೆ ಒಂದು ಮನೆಯಲ್ಲಿ ಒಬ್ಬ ಇದ್ದರೆ ಇವತ್ತಿನ ಲೆಕ್ಕದ ಪ್ರಕಾರ 5 kg ಅಕ್ಕಿ, ಇಬ್ಬರಿದ್ದರೆ 10 kg, 4 ಜನ ಇದ್ದರೆ 20 kg ಅಕ್ಕಿ, ಹೀಗೆ ಲೆಕ್ಕ ಹಾಕಿ ಅದು ಕೊಡ್ತದೆ. ಸೊ ಆ ಪ್ರಕಾರವಾಗಿ ಅವ್ರಿಗೆ ತೂಕ ಮಾಡಿ ಅಕ್ಕಿಯನ್ನು ಹಂಚಿಕೆ ಮಾಡಿ ಕೊಡಬೇಕು. ಈಗ ಗುಡ್ ನ್ಯೂಸ್ನಲ್ಲಿ ಒಂದು ಸುದ್ದಿ ಮಾಡಿದ್ರಿ, ಅವರು ಊರೂರಿಗೆ ಹೋಗಿ ತಗೊಳ್ತಾರೆ ಹೆಬ್ಬೆಟ್ಟನ್ನು ಅಂಥೇಳಿ. ಜನರಿಗೆ ಸಹಾಯ ಮಾಡ್ತಾರೆ ಅನ್ನೋದು ಒಂದು ವಿಷಯ ಇರ್ಬೋದು. ಅವ್ರ ಊರಿಗೆ ಹೋಗಿ ಹೆಬ್ಬೆಟ್ಟು ತೆಗೆದುಕೊಂಡಿದ್ದಾರೆ ಅಂಥೇಳಿ. ಅದಕ್ಕೆ ಏನು ಕಾರಣ ಹೇಳ್ತಾರೆ ಅಂದರೆ, ಒಂದು ಇಂಟರ್ನೆಟ್ ಇದ್ದಾಗ, ಸರ್ವರ್ ಇದ್ದಾಗ ನಾವು ಹೋಗಿ ತೊಗೊಳ್ತೇವೆ ಮತ್ತು ಜನಗಳು ಬಂದು ನ್ಯಾಯಬೆಲೆ ಅಂಗಡಿ ಹತ್ರ ಅಲಿಬೇಕಾಗತ್ತೆ, ಅದಕ್ಕೆ ತೊಗೊಳ್ತೇವೆ ಅಂತ ಹೇಳಿ. ಅದು ಒಂದು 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 ರೀತಿಯಾದಂತಹ ಕಾರಣವೂ ಇರ್ಬೋದು ಮತ್ತು ಸಬೂಬು ಇರ್ಬೋದು.
ಮಾನವೀಯತೆ.
ಅದು ಯಾಕೆ ಅಂತ ಹೇಳಿದರೆ, ನೀವು ಹೆಬ್ಬೆಟ್ಟನ್ನು ತೆಗೆದುಕೊಂಡ ತಕ್ಷಣವೇ ಅಕ್ಕಿ ಕೊಡ್ಬೇಕು ಅವ್ರಿಗೆ. ನೀವು ಹೆಬ್ಬೆಟ್ಟು ತೊಗೊಳ್ಳೋಕ್ಕೆ ಊರಿಗೆ ಹೋಗಿ ತೊಗೊಳ್ತೀರಿ ಹೆಬ್ಬೆಟ್ಟು, ಅಕ್ಕಿ ಕೊಡೋಕೆ.
ಸರ್, ನಾನು ಪ್ರಶ್ನೆ ಮಾಡಿದೆ ಸರ್ ಅವ್ರಿಗೆ, ಅವ್ರು ಕಾಲ್ ಮಾಡಿದರು ನನಗೆ, ಸರ್ ಈ ಥರ ನಾವೊಂದು ಮಾನವೀಯತೆ ದೃಷ್ಟಿಯನ್ನು ಇಟ್ಕೊಂಡು ಎಷ್ಟೋ ಜನ ವಯೋ ಸಹಜವಾಗಿರೋರು ಇರ್ತಾರೆ, ಒಂದೂರಿಂದ ಇನ್ನೊಂದು ಊರಿಗೆ ಹೋಗಲ್ಲ, ಎರಡೆರಡು ಊರಿಗೆ ಒಂದು ನ್ಯಾಯಬೆಲೆ ಅಂಗಡಿ ಇರುತ್ತೆ, 1 ಕಿಲೋಮೀಟ್ರು ಬರಬೇಕಾಗುತ್ತೆ. ಹಾಗಾಗಿ ನಾವೇ ಮಾನವೀಯತೆ ದೃಷ್ಟಿಯಿಂದ ಹೋಗಿ ಅವ್ರ ತಂಬ್ ಇಂಪ್ರೆಷನ್ ತೊಗೊಬಂದಿದ್ದೀವಿ, ರೇಷನ್ನು ಕೊಡ್ತಿದ್ದೀವಿ ಅಂತ. ನಾನು ಅದಕ್ಕೆ ಹೇಳಿದೆ, ನೀವು ರೇಷನ್ ಕೊಡ್ತಾ ಇರೋದು ಒಂದು ವೀಡಿಯೋ ಕೊಡಪ್ಪ, ಯಾರು ತಮ್ಮ ಇಂಪ್ರೆಷನ್ ಕೊಟ್ಟಿದ್ದಾರೆ ಆ ಜನ ಹೇಳ್ಬೇಕಲ್ಲ. ಯಾಕಂದರೆ ಮಾಫಿಯಾದ ಮತ್ತೊಂದು ಮಗ್ಗಲಿದು, ಸಹಾಯ ಅಥವಾ ಮಾನವೀಯತೆ ದೃಷ್ಟಿ ಅನ್ನೋದೊಂದು ನೀವು ಹೇಳ್ದಂಗೆ ಜಬ್ಬು ಕೊಟ್ಕೊಂಡು ದೀಪದ ಕೆಳಗೆ ಕತ್ಲು ಅನ್ನಂಗೆ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಹುಣಸೂರು, ಹೇಳಿ ಕೇಳಿ ದೇವರಾಜ ಅರಸೂರು ಅವರ ಕರ್ಮಭೂಮಿ, ಇಲ್ಲಿನೇ ಅನ್ನಭಾಗ್ಯ ಅಂತ ಒಂದು ಯೋಜನೆ ಹಳ್ಳ ಹಿಡಿತೆ ಅಂದರೆ ಮತ್ತೆ ಇನ್ನು ಯಾರಿಗೆ ಜಸ್ಟಿಸ್ ಕೊಡ್ತಾರೆ ಸಿದ್ದರಾಮಯ್ಯನವರು ಅಂತ.
ಈಗ ನಾನು ಹೇಳೋದು ಶಾನುಭೋಗನಹಳ್ಳಿಯಲ್ಲಿ ಏನು ನಡೆದಿದೆ ಅಂಥೇಳಿ ಗ್ರೌಂಡ್ ರಿಯಾಲಿಟಿ, ನೀವು ಅಲ್ಲಿನ ಸ್ಥಳೀಯವಾಗಿ ಏನು ನಡೆದಿದೆ ಅಂಥೇಳಿ ಪರಿಶೀಲನೆ ಮಾಡಬೇಕು. ನೀವು ನೋಡಿ ಅವರು ನಿಜವಾಗ್ಲೂ ಮಾಡಿದ್ದಾರಾ ಅಥವಾ ತಪ್ಪು ಮಾಡಿದ್ದಾರಾ ಅಂಥೇಳಿ. ಆದರೆ ಅದರಲ್ಲಿ ಎರಡೂ ಮುಖ ಇರುತ್ತೆ, ಒಂದೇ ಮುಖ ಇಲ್ಲ. ತುಂಬ ಕಡೆ ನ್ಯಾಯಬೆಲೆ ಅಂಗಡಿಯವ್ರು ಏನು ಮಾಡ್ತಾರೆ, ರೇಷನ್ ಬರೋದಕ್ಕಿಂತ ಮುಂಚೆ ಹೋಗಿ ಹೆಬ್ಬೆಟ್ಟು ತೊಗೊಂಬಿಡೋದು ಅಥವಾ ದುಡ್ಡು ತೊಗೊಳ್ಳೋದು 10 ರೂಪಾಯಿ 15 ರೂಪಾಯಿ. ಆಮೇಲಿಂದ ಅವ್ರಿಗೆ ಅಕ್ಕಿ 20 kg ಕೊಡಬೇಕು, ಕೊಟ್ಟರೆ ಕೊಟ್ಟರು, ಕೊಡದಿದ್ರೆ ಇಲ್ಲ, ಅಥವಾ ನಿನಗೆ ಇಷ್ಟೇ 15 kgನೇ ಕೊಡೋದು, 10 kg ಕೊಡೋದು ಅಂಥೇಳಿ ಹೇಳುವಂಥವ್ರು ಇರ್ತಾರೆ. ಅಂಥವ್ರು ಇರ್ತಾರೆ, ಕೊಡುವಂಥವ್ರು ಇರ್ತಾರೆ, ಎರಡೂ ಥರದವರು ಇರ್ತಾರೆ.
ಸರ್, ಇಲ್ಲಿ ಪ್ರಶ್ನೆ, ಲಾಜಿಕಲ್ ಪ್ರಶ್ನೆ ಏನಂದರೆ, ಈ ಥರದ ತಮ್ಮ ಇಂಪ್ರೆಷನ್ನ ತೆಗೆದುಕೊಳ್ಳಿಕ್ಕೆ ನ್ಯಾಯಬೆಲೆ ಅಂಗಡಿಯ ಮಾಲೀಕರುಗಳು ಮತ್ತೊಂದು ಹಳ್ಳಿಗೆ ಅಥವಾ ವ್ಯಕ್ತಿ ಇರತಕ್ಕೆ ಹೋಗಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ. ಅವರು ನಮ್ಮ ನಿಯಮದ ಪ್ರಕಾರವಾಗಿ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರ ಪೈಕಿ ಯಾರಾದರೂ ಒಬ್ಬರು ಬರಬೇಕು, ಅವ್ರು ಹೆಬ್ಬೆಟ್ಟನ್ನು ಕೊಡಬೇಕು, ಆ ತಕ್ಷಣ ರೇಷನ್ ಕೊಡಬೇಕು. ಇದು ನಿಯಮ, ಇದು ನಿಯಮ. ಆದರೆ ತುಂಬ ಕಡೆ ಇದರಲ್ಲಿ 108 ಮುಖಗಳಿದ್ದಾವೆ. ಇದು ವಿರಾಟ ರೂಪನ ನಾನು ಭಾಳ ವಿವರವಾಗಿ ವಿಸ್ತರಿಸ್ತೀನಿ. ನ್ಯಾಯಬೆಲೆ ಅಂಗಡಿಯಲ್ಲಿ ಹೆಂಗೆ ನಡೀತದೆ, ದೊಡ್ಡ
ಸರ್, ಒಂದು ಮಾಫಿಯಾ ಅಂತಾರೆ ಈ ನ್ಯಾಯಬೆಲೆ ಅಂಗಡಿ ಅಕ್ಕಿ ಇದು ಮಾಫಿಯಾ. ಇಲ್ಲಿ ರಾಜಕಾರಣಿಗಳಿದ್ದಾರೆ, ರೌಡಿಗಳು ಇದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಬಿಹೈಂಡ್ the screen ದೊಡ್ಡ ಮಾಫಿಯಾಗಿ ಹಣ ಮಾಡ್ತಿದ್ದಾರೆ ಅನ್ನಭಾಗ್ಯ ಯೋಜನೆಯಲ್ಲಿ ಅನ್ನೋದಿದೆ ಆಹಾರ ಇಲಾಖೆಯ ಅಡಿನಲ್ಲಿ.
ತುಂಬ ದೊಡ್ಡ ಮಾಫಿಯಾ ಇದೆ, ತುಂಬ ದೊಡ್ಡ ಮಾಫಿಯಾ ಇದೆ. ಸರ್ಕಾರ ಯಾವ ಉದ್ದೇಶಕ್ಕಾಗಿ ಅಕ್ಕಿಯನ್ನು ಕೊಡ್ತಾ ಇದೆಯೋ ಆ ಉದ್ದೇಶವನ್ನು ಬುಡಮೇಲು ಮಾಡ್ತಕ್ಕಂಥ ದೊಡ್ಡ ಮಾಫಿಯಾ ಇದೆ. ಇದರಲ್ಲಿ ಅಧಿಕಾರಿಗಳಿದ್ದಾರೆ, ಇದರಲ್ಲಿ ರಾಜಕಾರಣಿಗಳಿದ್ದಾರೆ, ಆಮೇಲೆ ಇದನ್ನೇ ನಡೆಸ್ತಕ್ಕಂಥ ಭೂಗತ ವ್ಯಕ್ತಿಗಳಿದ್ದಾರೆ. ದೊಡ್ಡ ದೊಡ್ಡ ಮಾಫಿಯಾ ಇದೆ ಇದರಲ್ಲಿ. ಮತ್ತು ಬರೀ ಇದು ಸ್ಥಳೀಯ ಮಾಫಿಯಾ ಅಲ್ಲ, ಇದು ಅಂತಾರಾಷ್ಟ್ರೀಯ
ಅಲ್ಲ ಸರ್, ನೀವು ಹೇಳ್ತೀರಿ ಮಾಫಿಯಾ ಅಂತ. ಈಗ ತಮ್ಮ ಇಂಪ್ರೆಷನ್ ತೊಗೊಳ್ತೀರಾ, ಬೆಂಗಳೂರು ಹೆಡ್ ಕ್ವಾರ್ಟರ್ನಲ್ಲಿ ಈಗ ಇಷ್ಟು ಕಾರ್ಡ್ ಇದೆ ಒಂದು ನ್ಯಾಯಬೆಲೆ ಅಂಗಡಿಗೆ, ಡಿವೈಡೆಡ್ ಬೈ ಇಷ್ಟು ಪಾಪ್ಯುಲೇಷನ್ ಇದೆ, ಅವ್ರದ್ದು ಆಧಾರ್ ಕಾರ್ಡ್ ಜೋಡಣೆ ಮಾಡಿದರೆ ಇಷ್ಟಕ್ಕೆ ಅಂತ ರಿಲೀಸ್ ಆಗುತ್ತೆ. ಇದು ಹೆಂಗೆ ಮಾಫಿಯಾ ಆಗಕ್ಕೆ ಸಾಧ್ಯ ಅಂತ?
ನಿಮಗೆ ಇವತ್ತು ಚುರುಕಾಗಿ ಹೇಳಿರ್ತೀನಿ. ಈಗ ನೀವು ಹೇಳಿದ್ರಲ್ವಾ ಮನೆ ಮನೆಗೆ ಹೋಗಿ ಹೆಬ್ಬೆಟ್ಟು ತೊಗೊಂಡಿದ್ದಾರೆ ಅಂತ ಹೇಳಿ. ಅಕ್ಕಿ ಕೊಟ್ಟರೆ ಕೊಟ್ಟನ್ ಕೋಡಂಗಿ ಇಸ್ಕೊಂಡ ನೀರು ಭದ್ರ. ಕೊಟ್ಟರೆ ಸರಿ, ಕೊಡಲಿಲ್ಲ ಅಂದರೆ ಅಕ್ಕಿ ಎಲ್ಲಿ ಹೋಗುತ್ತೆ ಅಲ್ವಾ?
ಅದೇ ಮಾಫಿಯಾನ ಸರ್?
ಉಚಿತ ಅಕ್ಕಿ, ಆ ಅಕ್ಕಿಯನ್ನು 20 ರೂಪಾಯಿನಿಂದ ಹಿಡಿದು 40 ರೂಪಾಯಿಗೆ ಮಾರಾಟ ಮಾಡ್ತಾರೆ, ಪಾಲಿಷ್ ಮಾಡ್ತಾರೆ, 60 ರೂಪಾಯಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಪಾಲಿಶ್ ಮಾಡಿ.
ಅಂಥ ದೊಡ್ಡ ರೇಂಜ್ ಇದೆ. ನನ್ನ ಹತ್ರ ನಿಮಗೆ ಅನೇಕ ಎಪಿಸೋಡ್ಗಳಾಗೋಷ್ಟು ಸಾಕ್ಷ್ಯಾಧಾರಗಳಿದೆ ಮತ್ತು ಮಾಹಿತಿ ಇದೆ. ಅದನ್ನು ನಾನು ನಿಮಗೆ ಯಾವತ್ತಾದ್ರೂ ವಿವರವಾಗಿ ಹೆಂಗೆ ನಡೆಯುತ್ತೆ ಇದು, ಏನೇನು ಮಾಡ್ತಾರೆ ಅಂತ ಹೇಳಿ ವಿವರಿಸ್ತೀನಿ. ಈಗ
ಏನು ಸರ್ ಈ ಥರದ ಪ್ರಕರಣಗಳಲ್ಲಿ ಈಗ ತಮ್ಮ ಇಂಪ್ರೆಷನ್ ತೊಗೊಬಂದಾಗ ಜನನೇ ಪ್ರಶ್ನೆ ಮಾಡಿದ್ದಾರೆ, ಅಲ್ಲಿ ಸ್ಥಳೀಯರೇ ವಿಡಿಯೋ ಮಾಡಿ ಮೀಡಿಯಾಗಳಿಗೆ ಕೊಟ್ಟಿದ್ದಾರೆ. ಆತ ಹೇಳೋದು ಮಾನವೀಯತೆಯ ಗ್ರೌಂಡ್ ಅಂತ, ಆ ಗ್ರಾಮಸ್ಥರು ಹೇಳೋದು ತಮ್ಮ ಇಂಪ್ರೆಷನ್ನ ತಗೊಳ್ಳಿಕ್ಕೆ ಮನೆ ಮನೆಗೆ ಬಂದೆ ಅವಕಾಶ ಇದೆಯಾ ಕಾನೂನಲ್ಲಿ, ನೀನು ಯಾಕೆ ಇಲ್ಲಿಗೆ ಬಂದಿದೆಯಾ, ಅಕ್ಕಿ ಕೊಡ್ತೀಯಾ ಅಂತೇಳಿ ಪ್ರಶ್ನೆ ಮಾಡಿದೆ. ನೀವು ಹೇಳಿದ್ರಿ ಈಗ ತಾಲೂಕು ಕ್ವಾರ್ಟ್ರಿಂದ ಡಿಸ್ಟಿಕ್ ಕ್ವಾರ್ಟ್ರಿಂದ ಹೋಬಳಿ ವೈಸು ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಗಳಿಗೆ ಸರ್ಕಾರಿ ವಾಹನಗಳೇ ಆಹಾರ ಇಲಾಖೆ ವೆಹಿಕಲ್ಗಳಲ್ಲೇ ಹೋಗಿ ಡಂಪ್ ಮಾಡ್ತಾರೆ ಅಂತ ಹೇಳಿದ್ರಿ.
ಹೌದು ಹೌದು,
ಹಾಗಾದ್ರೆ ಈತ ಯಾವ ಮೂಲಕ ಆಹಾರವನ್ನು ಅವ್ರಿಗೆ ಆಹಾರ ಧಾನ್ಯಗಳನ್ನ ತಲುಪಿಸ್ತಾನೆ ಅನ್ನೋದು ಪ್ರಶ್ನೆ ಸರ್.
ಅವ್ರ ಊರಿಗೆ 2-3 ಹಳ್ಳಿಗಳು ಜೋಡಣೆ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಶಾನ್ಭೋಗನ ಹಳ್ಳಿಯಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ, ಅದಕ್ಕೆ 3 ಹಳ್ಳಿಗಳನ್ನ ಸೇರಿಸಿದ್ದಾರೆ ಅಂತ. ನಾನು ಆ 3 ಹಳ್ಳಿಗಳಿಗೆ ಹೋಗಿ ಹೆಬ್ಬೆಟ್ಟು ತೊಗೊಂಡು ಬಂದೆ ಅಂತ ಅವ್ರು ಹೇಳ್ತಾರೆ. ಅದು ಸತ್ಯ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಪ್ರಶ್ನೆ ಏನು ಅಂತ ಹೇಳಿದರೆ, ಸರ್ಕಾರ ಹೇಳಿರೋದು ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಅವ್ರು ಬರಬೇಕು, ಬಂದು ಹೆಬ್ಬೆಟ್ಟು ಕೊಡಬೇಕು, ತಕ್ಷಣ ನೀವು ಅಕ್ಕಿ ಕೊಡಬೇಕು ಅಂತ ಪ್ರಶ್ನೆ. ಆದರೆ ಇವರು ಹೆಬ್ಬೆಟ್ಟು ತೊಗೊಂಡು ಅಕ್ಕಿ ಕೊಟ್ಟರೆ ಇಲ್ವ ಅಂತ ಅದನ್ನು ಆಡಿಟ್ ಮಾಡಿದವರು ಯಾರು, ಪರಿಶೀಲನೆ ಮಾಡಿದವರು ಯಾರು? ಅದು ಇಲ್ಲಿ ಜನಗಳು ಯಾಕೆ ಆಕ್ಷೇಪಣೆ ಎತ್ತಿದ್ದಾರೆ ಅಂತ ಹೇಳಿದರೆ ಈ ಕಾರಣಕ್ಕಾಗಿ. ಅಲ್ಲಿ ಬೆಂಕಿ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ವಲ್ಲ, ಆ ಥರದ್ದು ಏನೋ.
ಅಕ್ರಮದ ವಾಸನೆ ಇದೆ. ಏನು ಶಿಕ್ಷೆ ಸರ್? ಈ ಥರದ ತಪ್ಪು ಮಾಡಿದ್ರೆ ಆಹಾರ ಇಲಾಖೆಯಲ್ಲಿ ಏನು ಯಾವ ಮಟ್ಟದ ಶಿಕ್ಷೆ ಆಗ್ಬೋದು? ಕೆಲಸದಿಂದ ತೆಗೆಯೋದೊಂದಿನ ಅಥವಾ ಅವ್ರಿಗೆ ಶಿಕ್ಷೆ ಆಗುತ್ತಾ ಅಂತ?
ನೋಡಿ, ಈಗ ಆಹಾರ ಇಲಾಖೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಗತ್ಯ ವಸ್ತುಗಳ ಕಾಯ್ದೆ 1955ರ ಕೆಳಗಡೆಯಲ್ಲಿ. ಇದು ಒಂದು ಕಾಯ್ದೆ. ಇದರಲ್ಲಿ ಯಾವುದೇ ಅಪರಾಧ ಮಾಡಿದಂಥವನು 1 kg ಕದ್ರೂ ಅಪರಾಧಿನೇ, ಒಂದು ಲೋಡ್ ಕದ್ರೂ ಅಪರಾಧಿನೇ. ಅವನಿಗೆ ಕನಿಷ್ಠ 2 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ವಿಧಿಸಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಈ ಕಾಯ್ದೆ ಕೆಳಗಡೆ ಯಾವುದೇ ಕೇಸನ್ನು ಹಾಕಿದರೆ ಅವನಿಗೆ ಅದು ಜಾಮೀನು ರಹಿತ ಪ್ರಕರಣ. ಅದು ಯಾಕೆ ಹೆದರ್ತಾ ಇದ್ದರು? ಈಗ ನಾವು ನಮ್ಮನ್ನು ನೋಡಿದರೆ ಯಾಕೆ ಹೆದರ್ತಾ ಇದ್ರು ಅಂತ ಹೇಳಿದರೆ, ನಾವು ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ, ರಾಜಿನೇ ಮಾಡ್ಕೊಳ್ತಿರ್ಲಿಲ್ಲ. ಒಂದು ಸರಿ ಅವ್ನು ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದರೆ ಅವನ ಮೇಲೆ ನಾವು ಕೇಸ್ ಹಾಕೋದೆ, ಅವನ್ನ ಜೈಲಿಗೆ ಹಾಕೋದೆ, ಅದಕ್ಕೆ ಹೆದರ್ಕೊಳ್ತಾಯಿದ್ರು. ಸೊ ಎಲ್ಲಿವರೆಗೆ ಅದು ಒಂದು ಕಾಯ್ದೆ. ಇನ್ನೊಂದಿದೆ ಬ್ಲ್ಯಾಕ್ ಮಾರ್ಕೆಟಿಂಗ್ ಆ್ಯಕ್ಟ್ ಅಂತ ಹೇಳಿ, Black Marketing Act, Prevention of Black Marketing of Essential Commodities Act ಅಂತ 1981 ಅಂತ ಇದೆ. ಅದ್ರ ಕೆಳಗಡೆ ಈ EC ಆ್ಯಕ್ಟಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂದರೆ DCಗೆ ಅಧಿಕಾರ ಇದೆ ಈ ಬ್ಲ್ಯಾಕ್ ಮಾರ್ಕೆಟಿಂಗ್ ಆ್ಯಕ್ಟನ್ನು ಜಾರಿ ಮಾಡೋದು.
Direct implement.
ಅವನಿಗೆ ಯಾವುದೇ ವಿಚಾರಣೆ ಇಲ್ಲದೆ ಅವನನ್ನು 2 ವರ್ಷ ಜೈಲಿಗೆ ಹಾಕ್ಬೋದು, ಯಾವುದೇ ಜೈಲಿಗೆ ಕಳಿಸ್ಬೋದು.
ಸರಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಈಗ ಜಿಲ್ಲಾಧಿಕಾರಿಗಳಾಗಲಿ ಆಹಾರ ಇಲಾಖೆಯಲ್ಲಿ ಡೈರೆಕ್ಟ್ರಾಗಿ ನೀವು ಕೆಲಸ ಮಾಡಿದ್ದೀರಾ, ಹೇಳಿ ಕೇಳಿ ರಾಜಕೀಯ ಸಚಿವರುಗಳು ಅವ್ರದ್ದು ಯಾವುದೋ ಒಂದು ಪಡೆ ಒಂದಷ್ಟು ಒತ್ತಡ ಇರುತ್ತೆ. ಸರ್ಕಾರನೇ ಯೋಜನೆ ಮಾಡುತ್ತೆ, ಆ ಯೋಜನೆ ಅಳ್ಳಡಿ ಬರೆದಂಥ ಅಧಿಕಾರಿಗಳು ಕೂರಿಸುತ್ತೆ. ಇದು ತಪ್ಪು ಮಾಡ್ತಿದ್ದಾರೆ ಅಂತೇಳಿ ನೀವು ಶಿಕ್ಷೆ ಕೊಡ್ಲಿಕ್ಕೆ ಹೋದ್ರೆ ಅದೇ ಸರ್ಕಾರ ಅದೇ ಪ್ರಭಾವಿಗಳು ನಿಮ್ಮ ಮೇಲೆ ಒತ್ತಡ ತರ್ತಾರೆ. ನಾನು ಏನಕ್ಕೆ ಪ್ರಶ್ನೆ ಕೇಳ್ತಿದ್ದೀನಿ ಅಂದರೆ, ಇಂದು ಇಷ್ಟೊಂದು ಶಿಸ್ತಾಗಿ ಇರ್ತಕ್ಕಂಥ ಕಾನೂನುಗಳನ್ನು ರಾಜ್ಯದಲ್ಲಿ ಎಷ್ಟು ಜನ DCಗಳು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತೇಳಿ?
ನನ್ನ 38 ವರ್ಷಗಳ ಅನುಭವದಲ್ಲಿ ನಾನು ಹೇಳೋದು, ಅಧಿಕಾರಿಗಳು ಕಾನೂನುಬದ್ಧವಾಗಿ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳಿ ನಂಬಿ ಕೆಲಸ ಮಾಡಿದರೆ ನಮ್ಮ 90 ಭಾಗ ಸಮಸ್ಯೆಗಳು ಬಗೆಹರಿದೋಗುತ್ತೆ. ಆದರೆ ದುರಂತ ಏನಾಗಿದೆ ಅಂತ ಹೇಳಿದ್ರೆ, ಈ ಮೇಕೆ ತಿಂದು ಮಂಗ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತ ಈ ಎಲ್ಲ ಸಮಸ್ಯೆಗಳ ಮೂಲ ಅಧಿಕಾರಿಗಳೇ. ಆದರೆ ತಪ್ಪಿತಸ್ಥರಾಗೋದು, ರಾಜೀನಾಮೆ ಕೊಡೋದು ಮಂತ್ರಿಗಳು, ರಾಜಕಾರಣಿಗಳು. ಇದು ದುರಂತ. ಇದು ಅಧಿಕಾರಿಗಳು ಸರಿ ಹೋಗಬೇಕು. ನಾನು ಸರಿ ಇದ್ದರೆ ನನ್ನ ಕೆಳಗಡೆ ಇರೋರು ಸರಿ ಹೋಗ್ತಾರೆ. ಬೇಕಾದಷ್ಟು ಸಮಸ್ಯೆಗಳಿರ್ತವೆ, ವರ್ಗಾವಣೆ ಮಾಡ್ತಾರೆ, ಸಸ್ಪೆಂಡ್ ಮಾಡಿಸ್ತಾರೆ, ಲೋಕಾಯುಕ್ತಕ್ಕೆ ಇಡಿಸ್ತಾರೆ, ಬೇರೆ ಏನೇನೆಲ್ಲ ಮಾಡ್ತಾರೆ. ಭಾಳ ಟೆನ್ಷನ್ ಇರುತ್ತೆ, ಒತ್ತಡ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಒಬ್ಬ ಅಧಿಕಾರಿ, ಒಬ್ಬ ಜಿಲ್ಲಾಧಿಕಾರಿ ಸರಿ ಇದ್ದರೆ, ಒಬ್ಬ SP ಸರಿ ಇದ್ದರೆ ಆ ಜಿಲ್ಲೆಯನ್ನು
ರಾಮರಾಜ್ಯ ಮಾಡುವುದು.
ಖಂಡಿತವಾಗಲೂ ಕೂಡ ರಾಮರಾಜ್ಯ ಬೇಡ ನಮಗೆ, ನ್ಯಾಯ ರಾಜ್ಯ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ಕಾಳು ಅಕ್ಕಿ ಕದ್ದಿದಂಗೆ ನೋಡ್ಕೋಬೋದು.
ನಿಮ್ಮ ಅನುಭವದ ಪ್ರಕಾರ ರಾಜ್ಯದಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ತುಂಬ ದೊಡ್ಡ ಮಟ್ಟದ ಅವ್ಯವಹಾರ, ಬ್ಲ್ಯಾಕ್ ಮಾರ್ಕೆಟ್ ನಡೀತಾ ಇದೆ.
ಖಂಡಿತವಾಗಲೂ ಇದೆ, ಸಾಕ್ಷಿ ಸಮೇತವಾಗಿ ನಾನು ಇಟ್ಕೊಡ್ಬಲ್ಲೆ ಇವತ್ತಿಗೂ. ಆದರೆ ಏನು ನಮ್ಮ ಸಾಹೇಬರು ಸಿದ್ದರಾಮಯ್ಯನವರು ಕನಸು ಕಂಡಿದ್ದಾರೆ.
ಸರ್, ಅಲ್ಲಿಗೆ ಬರ್ತೀನಿ. ನೀವು ಹೇಳಿದ್ರಿ ನಿಮ್ಮ ಸಾಹೇಬರು ಅಂತ. ನೀವು ಸಿದ್ದರಾಮಯ್ಯನವ್ರನ್ನ ಒಬ್ಬರು ರಾಜಕಾರಣಿಯಾಗಿ ನೋಡಿಲ್ಲ, ಒಂದು ರೀತಿ ಭಕ್ತರು, ಗುರು ಮತ್ತು ಶಿಷ್ಯ, ದೇವರು ಮತ್ತು ಭಕ್ತರ ಥರ. ನಾನು ಎಷ್ಟೋ ವೇದಿಕೆಯಲ್ಲಿ ನೋಡಿದ್ದೀನಿ, ಒಬ್ಬರು ಅಧಿಕಾರಿ ಆದರೂ ನೀವು ಅವ್ರ ಕಾಲು ಮುಟ್ಟಿ ಸಾಡು ಮಾಡ್ಕೊಳ್ತಿದ್ರಿ. ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಇದೆ. ನೇರವಾಗಿ ಭೇಟಿ ಮಾಡುವಂಥ ಒಂದು ಯೋಗ್ಯತೆನ, ಅರ್ಹತೆನ ಸಿದ್ದರಾಮಯ್ಯವ್ರ ಹತ್ರ ಬೆಳೆಸ್ಕೊಂಡಿದ್ದೀರಾ. ಇಷ್ಟೆಲ್ಲ ಮಾಫಿಯಾ ಇದ್ರು ನೀವು ಸಿದ್ದರಾಮಯ್ಯವ್ರ ಗಮನಕ್ಕೆ ತರ್ತಾರೆ. ಯಾಕಂದರೆ ಅವರು ವೆರಿ ಪಾಪ್ಯುಲಾರಿಟಿ ತಂದು ಕೊಟ್ಟಿದ್ದು ಅವರ ಮನಸ್ಸಿನಿಂದ ಬಂದಂಥ ಒಂದು ಪರಿಕಲ್ಪನೆ ಅನ್ನಭಾಗ್ಯ. ಈ ವಿಚಾರದಲ್ಲಿ ಅವ್ರ ಗಮನ ಸೆಳೆದಿಲ್ವಾ ನೀವು?
ಈಗ ನೋಡಿ, ನಾವು ಅಧಿಕಾರದಲ್ಲಿ ಇರೋ ತನಕ ನಾನು ಮೈಸೂರಿನಲ್ಲಿ 13ರಿಂದ 18ರವರೆಗಿದ್ದೆ, ಅವರ ಅವಧಿ ಪೂರ್ತಿ ಇದ್ದೆ ನಾನು. ಆಗ ಅವ್ರಿಗೆ ಸಾಹೇಬ್ರಿಗೆ ಹೇಳ್ತೀನಿ, 278 ಜನ ಜೈಲಿಗೆ ಹಾಕಿದ್ದೆ ನಾನು. ಹೌದು, ಶ್ರೀನಿವಾಸ್ ಪ್ರಸಾದ್ ಅವರು, ಸಿದ್ದರಾಮಯ್ಯ ಸಾಹೇಬರು ಒಂದಿನನೂ ಯಾಕೆ ಯಾರನ್ನಾದ್ರೂ ಜೈಲಿಗೆ ಹಾಕಿದೆ ಅಂತ ಕೇಳಲಿಲ್ಲ. ಕಳ್ತನ ಮಾಡಿದಾರಾ, ಹಾಂ ಕ್ರಮ ತಗೋ ಅಂತ ಹೇಳ್ತಾಯಿದ್ರು. ಒಂದಿನ ನಮಗೊಂದು ಮಾತಂದಿಲ್ಲ. ಅಂದರೆ ಅಷ್ಟು ಭಕ್ತರ ಮೇಲೆ ನಂಬಿಕೆ ಇತ್ತು ಅವ್ರಿಗೆ. ನಾನು ಬಳ್ಳಾರಿಯಲ್ಲಿದ್ದೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ. ಅವಾಗ ಒಂದು ಕವಿತೆ ಬರೆದೆ ಅವ್ರ ಮೇಲೆ ನಾನು. ಅವ್ರು ಅವಾಗ ಅಧಿಕಾರದಲ್ಲಿರಲಿಲ್ಲ. ಅನ್ನಭಾಗ್ಯ ಬರಲಿಲ್ಲ ಅಂತ ಹೇಳಿದರೆ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಉಚಿತವಾಗಿ ಆಹಾರ ಧಾನ್ಯ ಕೊಟ್ಟದ್ದಿರ್ಬೋದು, ಇದಿಲ್ಲ ಅಂತ ಹೇಳಿದರೆ ಈ ದೇಶದಲ್ಲಿ ಒಂದು ಅರ್ಧ ಭಾಗ ಜನ ಸತ್ತೋಗ್ಬಿಡೋರು ಹಸುವಿನಿಂದ.
ಆಹಾರ ಕಾಯ್ದನೆ ಮಾಡಿದ್ರು ಹಸುವಿನಿಂದ
ಎಲ್ಲ ಲಾಕ್ ಆಗಿಬಿಟ್ಟಿತ್ತಲ್ಲ, ಕ್ವಾರಂಟೈನು ಲಾಕ್ ಎಲ್ಲ ಆಗ್ಬಿಟ್ಟಿತ್ತಲ್ಲ. ಮತ್ತು ಎಲ್ಲಿಂದ
ಅಲ್ವಾ? ಹೌದು,
ಅನ್ನಭಾಗ್ಯ ಮತ್ತು
ಇಂದಿರಾ ಕ್ಯಾಂಟೀನ್ಗಳ ಗೊತ್ತು ಸರ್.
ಸರ್ಕಾರದ್ದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಆವಾಗ ಇಲ್ಲ ಅಂತ ಹೇಳಿದರೆ ಅರ್ಧ ಭಾಗ ಜನ ಸತ್ತೋಗೋರು. ಇವತ್ತು ನಾವೆಲ್ಲ, ನಾನು ಬಾಲ್ಯದಲ್ಲಿ ನಾವು ಅನ್ನ ಕಂಡಿದ್ದೇನೆ ಯಾವಾಗಲೂ PUCಗೋ ಡಿಗ್ರಿಗೋ ಬಂದಂಥ ಸಂದರ್ಭದಲ್ಲಿ, ಸರ್ಕಾರಿ ಹಾಸ್ಟೆಲ್ಗಳಿಗೆ ಬಂದಾಗ ಮುದ್ದೆ ತಿನ್ಕೊಂಡು ಬೆಳೆದಿದ್ವಿ.
ಹಬ್ಬಕ್ಕೆ ಹುಣ್ಣಿಮೆಗೆ
ಆದರೆ ಅನ್ನಭಾಗ್ಯದ ಕನಸಿದೆಯಲ್ಲ, ಅದು ಸಾಮಾನ್ಯವಾದಂಥ ಕನಸಲ್ಲ ಅದು. ಇವತ್ತು ಹಸಿವನ್ನು ಮುಕ್ತಗೊಳಿಸಿ ಈ ರಾಜ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಅನ್ನ ಕೊಟ್ಟೆ ಅನ್ನೋದು ದೊಡ್ಡ ವಿಷಯ, ಮುದ್ದೆನೂ ಅನ್ನನೇ. ಆದರೆ ಹಸಿವಿನಿಂದ ಸಾಯ್ತಿದ್ದಂಥವರ ರಸ್ತೆಗಳನ್ನು ರಾಷ್ಟ್ರೀಕರಣ ಮಾಡೋದಿದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಳಿತಕ್ಕೊಳಗಾದವರು ಪಾತಾಳಕ್ಕೆ ಹೋಗ್ತಿದ್ದದನ್ನು ರಾಷ್ಟ್ರೀಕರಣ ಮಾಡಿದ್ರಲ್ಲ, ಹಾಗೆ ಸಿದ್ದರಾಮಯ್ಯನವರು ಹಸಿದು ಪಾತಾಳಕ್ಕೆ ಬೀಳ್ತಾ ಇದ್ದಂಥವರ ರಸ್ತೆಗಳನ್ನ ರಾಷ್ಟ್ರೀಕರಣ ಮಾಡಿ ಉಂಡು ಬದುಕಬೇಕು ನೀವು ಅಂತ ಹೇಳಿ ಮಾಡಿದಂಥದ್ದು. ಅಷ್ಟು ಸಾಮಾನ್ಯವಾದಂಥ, ಯಾರ್ಯಾರೋ ಏನೇನೋ ಟೀಕೆ ಮಾಡ್ತಾರೆ, ಅದು ಟೀಕೆ ಮಾಡೋ ವಿಷಯ ಅಲ್ಲ ಅದು. ಆದರೆ ಅದರ ಹಿಂದೆ ಇದು ಇರುವಂಥ ಆಶಯ ಇದೆಯಲ್ಲ,
ಆದರೆ ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಅಂತ.
ಅನ್ನದ ಬೆಲೆ. ಹಾಗಾಗಿ ಸಮಕಾಲೀನ ಬದುಕಿನಲ್ಲಿ ಸಿದ್ದರಾಮಯ್ಯನವರು ಕೇವಲ ಸಿದ್ದರಾಮಯ್ಯನವರು, ಅವರೊಬ್ಬರೇ ಸಿದ್ದರಾಮಯ್ಯ ಈ ದೇಶದಲ್ಲಿರೋದು.
ಅವ್ರಿಗೆ ಅವರೇ ಸಾಟಿ,
ಅವ್ರಿಗೆ ಅವರೇ ಸಾಟಿ, ಬೇರೆ ಯಾರು ಸಾಟಿ ಅಲ್ಲ, ಯಾರೂ ಇಲ್ಲ.
ಪ್ಯಾರಲಲ್ ಇಲ್ಲ, ಆಪ್ಷನ್ ಇಲ್ಲ.
ನಾವು ಯಾವುದೇ ವೇದಿಕೆಯಲ್ಲಿ ಡಿಬೇಟ್ ಮಾಡಬಲ್ಲೆ, ಅವರಿಗೆ ಅವರೇ ಸಾಟಿ, ಬೇರೆ ಯಾರೂ ಅಲ್ಲ, ಯಾರು ಇಲ್ಲ.
ರಿಪ್ಲೇಸ್ ಯಾರು ಮಾಡ್ತಾರೆ ಸರ್? ಸಿದ್ದರಾಮಯ್ಯನವ್ರನ್ನ ರೀಪ್ಲೇಸ್ ಮಾಡೋರು ರಾಜ್ಯದಲ್ಲಿ ಯಾರು ಇಲ್ವಾ ಸರ್?
ನೋಡಿ, ಹುಟ್ಟಿದವೆಲ್ಲ ಓರಿಗಳಲ್ಲ, ಎಲ್ಲ ಓರಿಗಳಾಗಕ್ಕಾಗತ್ತಾ? ಆಯಿತಾ? ಎಲ್ಲರೂ ಅವಕಾಶಕ್ಕಾಗಿ ತಮ್ಮ ಏನು ಭವಿಷ್ಯಕ್ಕಾಗಿ ಅವಕಾಶ ಕಾಯ್ತಾ ಕೂತ್ಕೊಳ್ತಾರೆ. ಇವರು ಹಾಗೆ ಬದುಕಿನಲ್ಲಿಲ್ಲ. ಅವರು ಸಮಾಜಕ್ಕಾಗಿ ಅವಕಾಶವನ್ನು ಕಾದಿದ್ದಾರೆ, ತನಗಾಗಿ ಅಲ್ಲ. ತನಗಾಗಿ ಅವರು ಬದುಕನ್ನು ಕಟ್ಕೊಂಡಂಥವ್ರಲ್ಲ, ಅಥವಾ ರಾಜಕೀಯ ಮಾಡಿದಂಥವ್ರಲ್ಲ, ಅಧಿಕಾರ ಚಲಾಯಿಸಿದಂಥವ್ರಲ್ಲ. ಸಮಾಜಕ್ಕಾಗಿ ಅವಕಾಶವನ್ನು ಕಾದಂಥವ್ರು. ಇನ್ನು ಉಳಿದಂಥವ್ರು ಯಾಕೆ ಅಂತ ಹೇಳಿದರೆ ಅವ್ರು ಅವ್ರಿಗಾಗಿ ಅವಕಾಶ ಕಾದ್ಕೊಂಡ್ರು. ಈಗ ಯಾರಿದ್ದಾರೆ ಹೇಳಿ, ನಾನು ಬಡವರ ಪರವಾಗಿ, ನಾನು ದಲಿತರ ಪರವಾಗಿ ಅಂತ ಹೇಳಿ ಈ ದೇಶದಲ್ಲಿ ಹೇಳುವಂಥ ಎದೆಗಾರಿಕೆ ಯಾವನಿಗಾರ ಒಬ್ಬನಿಗಿದೆಯಾ? ತೋರಿಸಿಯಪ್ಪ ಯಾರಿಗಾದರೂ. ದೇವರಾಜ ಅರಸು ಅವ್ರನ್ನ ಬಿಟ್ಟರೆ ನಾನು ಅಹಿಂದ ಪರವಾಗಿ, ಅಹಿಂದ ಅಂತ ಹೇಳಿದ್ರೆ ಜಾತಿ ಪರವಾಗಿ ಅಲ್ಲ. ಯಾರಿಗೆ ಈ ಕಾನೂನಿನ ಸಂವಿಧಾನದ ಆಶಯ ಏನು, ಕಾನೂನುಗಳ ಆಶಯ ಏನು, ಯಾರಿಗೆ ದಿಕ್ಕಿಲ್ವೋ, ಯಾರಿಗೆ ದಿಸೆ ಇಲ್ವೋ, ಯಾರಿಗೆ ಏನೂ ಇಲ್ವೋ ಅಂಥವ್ರನ್ನ ರಕ್ಷಣೆ ಮಾಡುವಂಥದ್ದಲ್ವೇ? ಅವ್ರಿಗೆ ತಾನೇ ಕಾನೂನುಗಳನ್ನ ಮಾಡೋದು. RTI ತಂದದ್ದು ಯಾತಕ್ಕೆ, ಸಕಾಲ ತಂದದ್ದು ಯಾಕೆ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದದ್ದು ಯಾತಕ್ಕೆ, ನರೇಗಾ ತಂದದ್ದು ಯಾತಕ್ಕೆ, ರೈಟ್ ಟು ಎಜುಕೇಷನ್ ತಂದದ್ದು ಯಾತಕ್ಕೆ, ಇವೆಲ್ಲ ತಂದದ್ದು ಯಾರಿಗಾಗಿ? ಯಾರಿಗೆ ದಮನಿತರು, ದೀನರು, ಶೋಷಿತರು, ಅಧೀಮರು, ಬುಡಕಟ್ಟು, ಯಾರಿಗೆ ಧ್ವನಿ ಇಲ್ವೋ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕಾಗಿ. ನಾನು ಅವ್ರ ಪರ, ಬಡವ್ರ ಪರ ನಿಂತ್ಕೊಳ್ತೀನಿ ಅಂತ ಮಾತಾಡ್ತಾನಲ್ಲ, ಅವನೇ ಗಂಡು, ಅವನೇ ನಿಜವಾದಂಥ ಸಮಾಜ ಸುಧಾರಕ. ಯಾವ ಅಧಿಕಾರಿ ಅವನಿಗೆ ತಾಕತ್ತಿದ್ರೆ ವೇದಿಕೆ ಮೇಲೆ ಹೇಳಬೇಕು, ನಾನು ದೀನರ ಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ ನಾನು ಕೆಲಸ ಮಾಡೋದು ನಾನು ಹೇಳಿದ್ದೀನಿ. ನನ್ನ 38 ವರ್ಷ ಸರ್ವೀಸನ್ನು ನಾನು 15 ಜಿಲ್ಲೆಗಳಲ್ಲಿ ಮಾಡಿದ್ದೀನಿ. ನಾನು ಹೇಳಿದ್ದೀನಿ, ನಾನು ಬಡವ್ರ ಪರವಾಗಿ, ನಾನು ದೀನರ ಪರವಾಗಿ, ನಾನು ಯಾವತ್ತೂ ಕೂಡ ಉಳ್ಳವ್ರ ಪರವಾಗಿ, ಬಲಿಷ್ಠರ ಪರವಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ದೀನಿ. ಸಿದ್ದರಾಮಯ್ಯನವರು ಅದಕ್ಕೆ ಅವರು ಗ್ರೇಟ್, ಅವರು ಗ್ರೇಟ್, ಅವ್ರಿಗೆ ಅವರೇ ಸಾಟಿ, ಬೇರೆ ಯಾರೂ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ಕಾ ರಾಮೇಶ್ವರಪ್ಪರವರ ಮಾತು. ಆಹಾರ ಇಲಾಖೆಯಲ್ಲಿ ಒಂದು ರೀತಿಯ ಸಂಚಲನವನ್ನು ಸೃಷ್ಟಿ ಮಾಡಿದರು. ಯಾಕೆಂದರೆ ಸಿದ್ದರಾಮಯ್ಯವರ ಆಪ್ತರು ಅಂತಲೂ ಕೂಡ ರಾಜಕೀಯವಾಗಿ ವಿಶ್ಲೇಷಣೆ ಕೂಡ ಆಗಿದೆ. ಸಿದ್ದರಾಮಯ್ಯನವರು ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಕೂಡ ಮಾಡಿರ್ತಾರೆ. ಈ ಒಂದು ಅನ್ನಭಾಗ್ಯ ಪರಿಕಲ್ಪನೆ ಕೇಂದ್ರ ಸರ್ಕಾರ ಜಾರಿಗೆ ತಂದಂಥ ಆಹಾರ ಭದ್ರತಾ ಕಾಯ್ದೆ ಕೊರೋನಾ ಟೈಮ್ನಲ್ಲಿ ಇಲ್ಲ ಅಂದಿದ್ದರೆ ದೇಶದ 50% ಜನಸಂಖ್ಯೆ ರಸ್ತೆಯಲ್ಲಿ ಹಸಿವಿನಿಂದ ಸಾಯ್ತಾ ಇದ್ರು ಅನ್ನೋ ಒಂದು ಕಟು ಸತ್ಯವನ್ನು ಅವರು GoodNews Kannada ವಾಹಿನಿಯೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಬಡತನದಲ್ಲಿದ್ದವರು, ಅವ್ರ ತಂದೆ ಕೂಡ ಕೂಲಿ ಮಾಡ್ತಾ ಇದ್ರು, ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅನ್ನವನ್ನು ತಿಂತಾ ಇದ್ರು. ಆ ಒಂದು ಹಸಿವಿನ ಬೆಲೆ ಗೊತ್ತಿರುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಪರಿಕಲ್ಪನೆಯನ್ನು ಮಾಡಿದ್ರು. ಸಾಕಷ್ಟು ವಿರೋಧಗಳು ಬಂದರೂ ಕೂಡ, ಸರ್ಕಾರಕ್ಕೆ ಕೋಟ್ಯಾಂತರ ಲಾಸ್ ಆದರೂ ಕೂಡ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಜನ ಪ್ರತಿಯೊಬ್ಬರು, ಅಲ್ಲಿ ಕಾಂಗ್ರೆಸ್ ಓಟ್ ಹಾಕ್ತೋರು ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಸುವಿನಿಂದ ಮಲಗಬಾರ್ದು ಅನ್ನೋ ಕಾರಣಕ್ಕೆ ತಂದಿದ್ದಾರೆ. ಆದರೆ ಇದೇ ಅನ್ನಭಾಗ್ಯ ಯೋಜನೆಯ ಅಡಿನಲ್ಲಿ ಸಾಕಷ್ಟು ಜನ ಶ್ರೀಮಂತರಾಗ್ತಾ ಇದ್ದಾರೆ. ಕಾಳಸಂತೆಗಳಲ್ಲಿ ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಪಾಲಿಶ್ ಮಾಡಿ ಅದನ್ನು ಒಂದು ಕೃತಕ ಮಾರ್ಕೆಟನ್ನು ಸೃಷ್ಟಿ ಮಾಡಿಕೊಂಡು ಕೋಟಿ ಕೋಟಿ ಹಣವನ್ನು ಮಾಡ್ತಕ್ಕಂಥ ಮಾಫಿಯಾ ಕೂಡ ಮತ್ತೊಂದು ಮಗ್ಗಲಿನಲ್ಲಿದೆ. ಇದರ ಬಗ್ಗೆ ಸಿದ್ದರಾಮಯ್ಯನವರು ಗಮನ ಹರಿಸ್ಬೇಕು. ಕೇವಲ ಹುಣಸೂರಿನ ಏನು ಶಾನ್ಭೋಗ್ನಲ್ಲಿ ತಂಬ್ ಇಂಪ್ರೆಷನ್ ತಗೊಳ್ತಕ್ಕಂಥ ಒಬ್ಬ ಯುವಕನ ಕಥೆಯಲ್ಲ ಇದು, ಪ್ರತಿಯೊಂದು ನ್ಯಾಯಬೆಲೆಯ ಅಂಗಡಿಯಲ್ಲಿಯೂ ಕೂಡ ನಡೀತಿರ್ತಕ್ಕಂತಹ ಕಟು ಸತ್ಯ. ಇದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ದೊಡ್ಡ ಮಾಫಿಯಾಗಿ ಬೆಳೆದಿದೆ. DCಗಳು ಮನಸ್ಪಟ್ರೆ ಯಾವ ರೀತಿ ಜೈಲಿಗೆ ಕಳಿಸ್ಬೋದು, ಆ ಒಂದು ತಪ್ಪಿಗೆ ಏನೆಲ್ಲ ಶಿಕ್ಷೆ ಇದೆ ಅನ್ನೋದ್ರ ಬಗ್ಗೆ ರಾಮೇಶ್ವರಪ್ಪನವರು ತುಂಬ ಸತ್ಯವನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಲೈಫ್ ಜರ್ನಿ ಏನಿತ್ತು ಅದ್ರ ಬಗ್ಗೆ GoodNews Kannada ವಾಹಿನಿ ಒಂದಷ್ಟು ಎಪಿಸೋಡ್ಗಳನ್ನು ಕೂಡ ಮಾಡ್ತಾ ಹೋಗಿತ್ತು. ಅಲ್ಟಿಮೇಟ್ಲಿ GoodNews Kannada ವಾಹಿನಿ ಏನು ಸುದ್ದಿಯನ್ನು ಮಾಡಿತ್ತು, ಹಳ್ಳಿ ಹಳ್ಳಿಗೂ ಹೋಗಿ ತಮ್ಮ ಇಂಪ್ರೆಷನ್ನ ತಗೊಳ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಅಕ್ಕಿಯನ್ನು ಯಾವ ವೆಹಿಕಲಲ್ಲಿ ಕೊಡ್ತಾನೆ, ಯಾವಾಗ ತಗೊಂಡಾಗ ಆ ವ್ಯಕ್ತಿಗಳು ಕೊಟ್ಟ ಅನ್ನೋ ಒಂದು ಸತ್ಯವನ್ನು ಕೂಡ ಹೊರಗಡೆ ತರ್ತಕ್ಕಂಥ ಪ್ರಯತ್ನವನ್ನು GoodNews Kannada ವಾಹಿನಿ ಮಾಡುತ್ತೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.